ನಾನು ಹರ್ಷಿತಾ, Karwar Plus ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತಿಸುತ್ತೇನೆ. ಭಯಾನಕ ಹುಟ್ಟಿಸಿದ ಸಮುದ್ರದ ಅಲೆಗಳು ದೇವಬಾಗ್, baval, dandebag, hipali, ಗಾಬಿತವಾಡದ ಕರಾವಳಿಗರಿಗೆ ಆತಂಕ ಶುರು. ಕಳೆದ ಎರಡು ದಿನದಿಂದ ಸತತವಾಗಿ ಮಳೆ ಬಿರುಗಾಳಿ ಸುರಿಯುತ್ತಿರುವುದರ ಪರಿಣಾಮ ಕರಾವಳಿ ಭಾಗದಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿದ್ದು, ಇದೀಗ ಕಡಲ ತಡಿಯಲ್ಲಿ ಭಯ ಹುಟ್ಟಿಸಿದೆ. ಅಲೆಗಳು ನೇರವಾಗಿ ರಸ್ತೆ ಹಾಗೂ ತಡೆಗೋಡೆಗಳಿಗೆ ಅಪ್ಪಳಿಸುವ ಮೂಲಕ ಭಯದ ವಾತಾವರಣವನ್ನುಂಟು ಮಾಡಿದೆ. ಮಳೆ ಕಡಿಮೆಯಾದರೂ ಸಮುದ್ರದ ಉಬ್ಬರದ ಸಮಯದಲ್ಲಿ ಕಡಲ್ಕೊರೆತ ತೀವ್ರಗೊಂಡಿದೆ. ಕಿನಾರೆಯ ಭಯಂಕರ ಅಲೆಗಳು baval dandebag ಸಂಪರ್ಕದ ಡಾಂಬರ್ ರಸ್ತೆಗೆ ಅತಿ ಹಾನಿಯನ್ನುಂಟು ಮಾಡುತ್ತಿವೆ ಹಾಗೂ ದಾಂಡೇಬಾಗದ ಕೆಲವು ಕಡೆ ಕಾಂಕ್ರೀಟು ರಸ್ತೆ ಕಡಲ್ಕೊರೆತ ಕೊಚ್ಚಿ ಹೋಗುವ ಸಾಧ್ಯತೆ ಇದೆ. ಕಡಲ್ಕೊರೆತದಿಂದ ರಸ್ತೆಗಳು ಹಾಳಾಗಿ ವಾಹನ ಸಂಚಾರಕ್ಕೆ ಅಡ್ಡಿಯಾಗಲಿದೆ. ತಡೆಗೋಡೆ ಕೆಲಸಗಳು ನಡೆಯುತ್ತದೆ, ಆದರೆ ಕಡಲರಕ್ಕಸ ಅಲೆಗಳು ತಡೆಗೋಡೆಯ ಕಲ್ಲುಗಳನ್ನು ಆಹುತಿ ತೆಗೆದುಕೊಳ್ಳುತ್ತಿವೆ. ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮ ಕೈಗೊಂಡರೂ ಪ್ರಕೃತಿಯ ಅಬ್ಬರ ನಿಯಂತ್ರಿಸುವುದು ತುಂಬಾ ಕಷ್ಟವಾಗಿದೆ. ಇನ್ನು ಮತ್ತಷ್ಟು ಸುದ್ದಿಗಾಗಿ Karwar Plus ವೀಕ್ಷಿಸಿ, ಹಾಗೆ Karwar Plus ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.